ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ, ಬೆಂಗಳೂರಿನಲ್ಲಿ ಕೂತಾರೆ ಷಡ್ಯಂತ್ರ ಮಾಡಿದವರು, ಅವ್ರಿಗೆ ಕೇಳಬೇಕು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ, ಬುರುಡೆ ಸರ್ಕಾರಕ್ಕೆ, ಬುರುಡೆ ಸರ್ಕಾರಕ್ಕೆ. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರೇ, ರಾಜ್ಯದ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು, ಸರ್ಕಾರವನ್ನು ಕಟಕಟೆಯಲ್ಲಿ ನಿಲ್ಲಿಸುವುದರಲ್ಲಿ ವಿಶೇಷವಾಗಿ ಮೊನ್ನಿನ ವಿಧಾನಸಭೆಯ ಅಧಿವೇಶನದಲ್ಲಂತೂ ಸರ್ಕಾರವನ್ನು ಅತ್ಯಂತ ಇಕ್ಕಟ್ಟಿನಲ್ಲಿ ಸಿಲುಕಿಸಿದಂತ ಸನ್ಮಾನ್ಯ ಆರ್ ಅಶೋಕ್ ಅವರೇ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ನಮ್ಮೆಲ್ಲರ ಆತ್ಮೀಯರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅವರೇ, ವೇದಿಕೆಯ ಮೇಲೆ ಇರುವಂಥ ಎಲ್ಲ ನನ್ನ ಆತ್ಮೀಯ ನಾಯಕ ಮಿತ್ರರೇ ಹಾಗೂ ರಾಜ್ಯದ ಮೂಲೆ ಮೂಲೆಗಳಿಂದ ವಿಶೇಷವಾಗಿ ಕರ್ನಾಟಕದ ಉತ್ತರದ ಭಾಗದಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ, ಮಂಜುನಾಥನ ಭಕ್ತರು ಬಂದಿದ್ದಾರೆ. ನಿನ್ನೆ ನಮ್ಮ ಭಾಗದಲ್ಲಿ, ಅಂದ್ರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಬಹುತೇಕ ಕಡೆ ಐದನೇ ದಿವಸದ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮ. ಈ ಐದನೇ ದಿವಸದ ಗಣಪತಿಯ ವಿಸರ್ಜನೆಯ ಕಾರ್ಯಕ್ರಮವನ್ನ ಮಾಡಿ ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಇವತ್ತು ಯಾರು ಮಂಜುನಾಥನ ಕ್ಷೇತ್ರಕ್ಕೆ ಬಂದು ಷಡ್ಯಂತ್ರ ಮಾಡುವಂತಹ ಪ್ರಯತ್ನ ಮಾಡಿದ್ದಾರೆ ಅವರನ್ನ ಒಂದು ಕೈ ನೋಡೋಣ ಅಂತ ಬಂದಿರುವಂತಹ ನನ್ನೆಲ್ಲ ಆತ್ಮೀಯ ಭಕ್ತರೇ, ನೋಡ್ಕೊಳ್ತಿರಲ್ಲ ಅವ್ರನ್ನ, ಯಾರ್ಯಾರು ಷಡ್ಯಂತ್ರ ಮಾಡಿದವ್ರನ್ನ ನೋಡ್ಕೊಳ್ಳೋದು ಅಂತಂದ್ರೆ ಹೊಡಿದು ಬಡದಲ್ಲ, ಸಮಾಜ ಅವ್ರನ್ನ ತಿರಸ್ಕಾರ ಮಾಡಬೇಕು. ಆ ರೀತಿಯಾದಂಥ ಒಂದು ಜಾಗೃತಿಯನ್ನ ನಿರ್ಮಾಣವನ್ನು ನಾವು ಮಾಡ್ಬೇಕು ಸ್ನೇಹಿತರೆ. ನನಗೆ ಇಲ್ಲಿ ಬಂದ ನಂತರ ಮಾಧ್ಯಮದವರು ಕೇಳ್ತಾ ಇದ್ರು, ಅವ್ರು ಹೇಳಿದ್ದೇನು ಅಂತಂದ್ರೆ, ಯಾಕೆ ಈ ರೀತಿ ಮಾಡ್ತಾರೆ ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ ಸರ್ಕಾರದವರು ಅಂತ, ಧರ್ಮಸ್ಥಳದಲ್ಲಿ ಯಾಕೆ ಈ ರೀತಿ ಆಯಿತು ಅಂತ. ನಾನು ಅವ್ರಿಗೆ ಹೇಳಿದೆ, ಕಾಂಗ್ರೆಸ್ ಪಾರ್ಟಿ ಈ ದೇಶದಲ್ಲಿ ಹಿಂದೂಗಳ ವಿರುದ್ಧವಾಗಿ, ತುಷ್ಟೀಕರಣದ ಪರವಾಗಿ, ಐತಿಹಾಸಿಕವಾಗಿ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಸದಾ ಕಾಲಕ್ಕೂ ಹಿಂದೂ ಸಮಾಜಕ್ಕೆ ಅಂದರೆ ತಿರಸ್ಕಾರವನ್ನು ಮಾಡೋದು, ಅಲ್ಪಸಂಖ್ಯಾತರು ಅಂದರೆ ತುಷ್ಟೀಕರಣ ಮಾಡುವಂಥದ್ದು ಇವರ ರಕ್ತದಲ್ಲಿ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ನೆನಪಿರಬೇಕು, ಇತ್ತೀಚೆಗೆ ಪೆಹಲ್ಗಾಮ್ದಲ್ಲಿ ಒಂದು ಘಟನೆ ಘಟನೆ ನಡೆಯಿತು. ದೇಶದ ಜನರು ಏನಲ್ಲಿ ಪ್ರವಾಸಿಗರಾಗಿ ಹೋಗಿದ್ರು, ಆ ಪ್ರವಾಸಿಗರ ಧರ್ಮವನ್ನ ಕೇಳಿ ಅವರನ್ನ ಹತ್ಯೆ ಮಾಡಿದರು. ಆ ಹತ್ಯೆ ಮಾಡಿದ ನಂತರ ಆಪರೇಷನ್ ಸಿಂಧೂರ ನಡೆಯಿತು. ಈ ಆಪರೇಷನ್ ಸಿಂಧೂರದ ಸಮಯ ಪಾಕಿಸ್ತಾನ ಕೇಳಬಹುದಾದಂತಹ ಪ್ರಶ್ನೆಯನ್ನ ಕಾಂಗ್ರೆಸ್ ಪಾರ್ಟಿಯವರು ಸರ್ಕಾರಕ್ಕೆ ಕೇಳ್ತಾ ಇದ್ರು. ಸ್ನೇಹಿತರೆ, ಅಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ತಿಂಗಳುಗಟ್ಟಲೆ ನಮ್ಮ ಸದನವನ್ನ ನಡಿಲಿಕ್ಕೆ ಬಿಡಲಿಲ್ಲ, ಲೋಕಸಭೆ ಮತ್ತು ರಾಜ್ಯಸಭೆಯನ್ನ. ನಾವು ಕಾಂಗ್ರೆಸ್ ಪಾರ್ಟಿ ಮತ್ತು ಅವರ ಸ್ನೇಹಿತರ ಜೊತೆಗೆ ಹೇಗೆ ಸದನವನ್ನ ನಡೆಸಬೇಕು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಮೊದಲು ಆಪರೇಷನ್ ಸಿಂಧೂರ ಚರ್ಚೆ ಆಗಬೇಕು ಅಂತ ಹೇಳಿ. ಆದ್ರೆ ಆಪರೇಷನ್ ಸಿಂಧೂರದ ಚರ್ಚೆಯ ಸಂದರ್ಭದಲ್ಲಿ ಸ್ನೇಹಿತರೆ, ನಿಮಗೆ ನೆನಪಿರಬೇಕು, ಈ ದೇಶದಲ್ಲಿ ಭಯೋತ್ಪಾದನೆ ಘಟನೆಗಳು ಅನೇಕ ನಡೆದು, ವಿಶೇಷವಾಗಿ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯೊಳಗ, ಅದು ಮುಂಬೈ ಅಟ್ಯಾಕ್ ಇರಬಹುದು, ಅದು ಪುಣೆ ಇರಬಹುದು, ಹೈದರಾಬಾದ್ ಇರಬಹುದು, ಬೆಂಗಳೂರು ಇರಬಹುದು, ಡೆಲ್ಲಿ ಇರಬಹುದು, ಅನೇಕ ಕಡೆ ಟೆರರಿಸ್ಟ್ ಅಟ್ಯಾಕ್ಗಳಾಗ್ತಾ ಇದ್ದು, ಇದಕ್ಕಿಂತ ದೊಡ್ಡ ಟೆರರಿಸ್ಟ್ ಅಟ್ಯಾಕ್ಗಳದು. ಆದ್ರೆ ಕಾಂಗ್ರೆಸ್ ಪಾರ್ಟಿಯವರಿಗೆ ಪಾಕಿಸ್ತಾನಕ್ಕೆ ನೀವು ಮಾಡಿದ್ದೀರಿ ಅಂತ ಹೇಳಿ ಅವರನ್ನ ತಹಬಂದಿಗೆ ತರುವಂಥ ಒಂದು ತಾಕತ್ತಿರ್ಲಾರದಂಥ ಒಂದು ಪಾರ್ಟಿ, ಒಂದು ಸರ್ಕಾರ ಇತ್ತು. ನಮಗೆ ಯಾರು ಕಿಮ್ಮತ್ತ ಕೊಡ್ತಿರ್ಲಿಲ್ಲ. ಆದರೆ ಯಾವಾಗ ಒಂದು ನೂರು ಕಿಲೋಮೀಟರ್ ಒಳಗಡೆ ಪಾಕಿಸ್ತಾನಕ್ಕೆ ಒಳಗೆ ಹೊಕ್ಕು ಪಾಕಿಸ್ತಾನದಲ್ಲಿದ್ದಂಥ ನೂರಕ್ಕಿಂತ ಹೆಚ್ಚು ಭಯೋತ್ಪಾದಕರನ್ನ ಇದ್ದಲ್ಲೇ ಮುಗಿಸಿ ನಮ್ಮ ಸೈನಿಕರು ಬಂದಾಗ ನಮಗೆ ಪ್ರಶ್ನೆ ಮಾಡ್ತಾರೆ. ಚಿದಂಬರ ಪ್ರಶ್ನೆ ಏನು? ನಮ್ಮ ಅನೇಕ ಎಂಪಿಗಳಿಲ್ಲಿದ್ದಾರೆ. ದೇಶದ ಗೃಹ ಮಂತ್ರಿಯಾಗಿದ್ದಂಥ ಚಿದಂಬರಂ ನಮಗೆ ಪ್ರಶ್ನೆ ಕೇಳ್ತಾರೆ, ಪೆಹಲ್ಗಾಮ್ ಅಟ್ಯಾಕ್ ಮಾಡಿದಂಥವರು ಅವರು ಪಾಕಿಸ್ತಾನದವರು, ಏನು ಗ್ಯಾರಂಟಿ ಏನು ಪಾಕಿಸ್ತಾನದವರು ಅಂತ ಹೇಳಿ. ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಹಿಂದೆ ಮುಂಬೈ ಬ್ಲಾಸ್ಟ್ ನಡೆದಾಗ ಪಾಕಿಸ್ತಾನವನ್ನ ಸೇಫ್ ಮಾಡಲಿಕ್ಕೆ ಪ್ರಯತ್ನ ಮಾಡಿತ್ತು, ಪಾಕಿಸ್ತಾನವನ್ನ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿತ್ತು. ಏನ್ ಹೇಳಿದ್ರು ಅವಾಗ? ನಮ್ಮ ಸಮಾಜದ, ನಮ್ಮ ದೇಶದ, ನಮ್ಮ ಜನರ ಜ್ಞಾಪಕ ಶಕ್ತಿ, ನೆನಪಿನ ಶಕ್ತಿ ಕಮ್ಮಿ. ಅವಾಗ ಏನ್ ಹೇಳಿದ್ರು? ಮುಂಬೈ ಟೆರರಿಸ್ಟ್ ಅಟ್ಯಾಕ್ ಮಾಡಿದಂಥವ್ರು ಹಿಂದೂ ಟೆರರಿಸ್ಟ್ಗಳು ಅಂತ ಹೇಳಿದ್ರು. ನಾನೀ ಈ ಒಂದು ಹಿನ್ನೆಲೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಪಾಕಿಸ್ತಾನಕ್ಕೆ ಸೇಫ್ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಹಿಂದೂಸ್ತಾನವನ್ನ, ಹಿಂದೂ ಸಮಾಜವನ್ನ ತಿರಸ್ಕಾರ ಮಾಡಿ ತಮ್ಮ ವೋಟ್ ಬ್ಯಾಂಕಿಗಾಗಿ ಪಾಕಿಸ್ತಾನಕ್ಕೆ ಸಹಾಯ ಮಾಡುವಂತಹ ಪ್ರಯತ್ನವನ್ನ ಮಾಡಿದರು. ಅದೇ ಸಂದರ್ಭದಲ್ಲಿ ಬಾಟ್ಲಾ ಹೌಸ್ನಲ್ಲಿ ಒಂದು ಪ್ರಕರಣ ನಡೆದಿತ್ತು. ಆ ಪ್ರಕರಣದಲ್ಲಿ ಮೋಹನ್ ಚಂದ್ ಶರ್ಮಾ ಅಂತ ಹೇಳಿ ಒಬ್ಬ ಇನ್ಸ್ಪೆಕ್ಟರ್ ಟೆರರಿಸ್ಟ್ಗಳನ್ನ ಹೊಡ್ಲಿಕ್ಕೆ ಹೋಗಿ ಸತ್ತೋದ್ರು. ಒಬ್ಬ ಟೆರರಿಸ್ಟ್ ಸತ್ರ ಸೋನಿಯಾ ಗಾಂಧಿ ಟೆರರಿಸ್ಟ್ ಸತ್ತದ್ದಕ್ಕೆ ಕಣ್ಣೀರು ಹಾಕಿದ್ರು. ನಮ್ಮ ದೇಶದ ವೀರ ಜವಾನ ಮೋಹನ್ ಚಂದ್ ಶರ್ಮಾ ಸತ್ತದ್ದಕ್ಕೆ ಕಣ್ಣೀರು ಹಾಕಲಿಲ್ಲ. ಆದ್ರೆ ಮೋದಿ ಸರ್ಕಾರ ಬಂದಾಗ ಸರ್ಜಿಕಲ್ ಸ್ಟ್ರೈಕ್ ಆಯ್ತು. ಮೋದಿ ಸರ್ಕಾರ ಬಂದ ಮೇಲೆ ಏರ್ ಸ್ಟ್ರೈಕ್ ಆಯ್ತು. ಮೋದಿ ಸರ್ಕಾರ ಬಂದ ಮೇಲೆ ಆಪರೇಷನ್ ಸಿಂಧೂರ ಆಯ್ತು. ಆಪರೇಷನ್ ಸಿಂಧೂರ ಆದ್ಮೇಲೆ ಪ್ರಶ್ನೆ ನಮಗ್ ಕೇಳ್ತಾರೆ, ಎಷ್ಟು ವಿಮಾನ ಬಿದ್ದು, ಎಷ್ಟು ವಿಮಾನ ಹೋದು ಅಂತ ಹೇಳಿ. ಇದರ ಅರ್ಥ ಏನು? ಪಾಕಿಸ್ತಾನಕ್ಕೆ ಸಹಾಯ ಮಾಡುವಂತಹ ಉದ್ದೇಶ ಕಾಂಗ್ರೆಸ್ ಪಾರ್ಟಿ ಹೊಂದಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗ್ತದೆ. ತುಷ್ಟೀಕರಣದ ರಾಜಕಾರಣಕ್ಕಾಗಿ ಯಾವ ರೀತಿ ನಡೀತು? ನಾವು ಯಾವಾಗ ಟೆರರಿಸ್ಟ್ಗಳ ಮೇಲೆ ಬಾಂಬ್ ಹಾಕಿ ಬಂದ್ವಿ, ಅವಾಗ ವಾಪಸ್ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ ಹೇಳಿದ್ರು. ಯಾವಾಗ ಅವರು ಅಟ್ಯಾಕ್ ಮಾಡ್ತಾರೆ ಅಂತ ಗೊತ್ತಾಯ್ತು, ಅವರ ಎಲ್ಲ ಏರ್ ಬೇಸ್ಗಳನ್ನು ನಾವು ಧ್ವಂಸ ಮಾಡಿದ್ವಿ. ಆವಾಗ ಪಾಕಿಸ್ತಾನದವರು ಹೇಳಿದ್ರು, ನಾವು ನಮಾಜ್ ಮಾಡಿ ಬಂದು ಭಾರತದ ಮೇಲೆ ಅಟ್ಯಾಕ್ ಮಾಡ್ಬೇಕಂತ ಮಾಡಿದ್ವಿ, ಅಷ್ಟ್ರಾಗ ಅವ್ರು ನಾವು ನಮಾಜ್ ಮಾಡಿದ್ರಾಗ ನಮ್ಮ ಏರ್ ಬೇಸ್ಗಳನ್ನ ಖಲಾಸ್ ಮಾಡಿದ್ರು ಅಂತ ಹೇಳಿದ್ರು. ಇದು ಇವತ್ತು ಭಾರತ ಸರ್ಕಾರದ ತಾಕತ್ತಾದರೆ ಸ್ನೇಹಿತರೆ, ಕಾಂಗ್ರೆಸ್ ಪಾರ್ಟಿಯವರು ನಮಗ್ ಪ್ರೂಫ್ ಕೇಳ್ತಾರೆ. ಕಾಂಗ್ರೆಸ್ ಪಾರ್ಟಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ಬಂದಾಗ ನಾನು ಈ ದೇಶದ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಆಗಿದ್ದೆ. ಏನ್ ಕೇಳಿದ್ರು? ಅವ್ರ ಹೇಳಿಕೆ ಏನಿತ್ತು? ಪಾಕಿಸ್ತಾನದ ಹೇಳಿಕೆ ಇತ್ತು. ಪಾಕಿಸ್ತಾನದ ಹೇಳಿಕೆ ಇದು ಬ್ಲ್ಯಾಕ್ ಡೇ ಅಂತ. ಕಾಂಗ್ರೆಸ್ ಪಾರ್ಟಿಯ ಹೇಳಿಕೆ ಇತ್ತು ಇದು ಬ್ಲ್ಯಾಕ್ ಡೇ ಅಂತ. ವಕ್ಫನ್ನ ವಿರೋಧ ಮಾಡಿದ್ರು, ಶಬಾನು ಪ್ರಕರಣ, ಟ್ರಿಪಲ್ ತಲಾಕ್, ಸಿಐಎ, ಈ ಎಲ್ಲ ಘಟನೆಗಳನ್ನು ನಾನು ನಿಮಗೆ ಯಾಕೆ ನೆನಪು ಮಾಡಿಕೊಡ್ತೀನಿ ಅಂದ್ರೆ, ಈ ದೇಶದಲ್ಲಿರುವಂತಹ ಬಹುಸಂಖ್ಯಾತರ ವಿರುದ್ಧವಾಗಿ ಕಾಂಗ್ರೆಸ್ ಪಾರ್ಟಿ ಷಡ್ಯಂತ್ರ ಮಾಡ್ತಾನೆ ಬಂದಿದೆ ಸ್ನೇಹಿತರೆ. ಯಾವಾಗಲೂ ಷಡ್ಯಂತ್ರ ಮಾಡ್ತಾ ಬಂದಿದೆ. ಆ ಷಡ್ಯಂತ್ರದ ಒಂದು ಭಾಗ ಇವತ್ತು ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಪ್ರಕರಣ ಸ್ನೇಹಿತರೆ. ಯಾವ್ಯಾವ ರೀತಿ ಮಾಡಿದ್ರು? ಶನಿ ಸಿಂಗನಾಪುರದಲ್ಲಿ ಘಟನೆ, ಶಬರಿಮಲೆನ ಕೇರಳದ ಇನ್ಚಾರ್ಜ್ ಇದ್ದೆ. ಶಬರಿಮಲೆಯಲ್ಲಿ ಏನಾದರೂ ಮಾಡಿ ಆ ಶ್ರದ್ಧೆಯನ್ನು ಭಂಗ ಮಾಡಬೇಕನ್ನುವಂತಹ ಪ್ರಯತ್ನ ಶಬರಿಮಲೆಯಲ್ಲಿ. ಅದೇ ರೀತಿಯಾಗಿ ಶನಿ ಸಿಂಗನಾಪುರದಲ್ಲಿ, ಈಗ ಧರ್ಮಸ್ಥಳದಲ್ಲಿ. ಧರ್ಮಸ್ಥಳದಲ್ಲಿ ಆಗಿದ್ದೇನೋ ಎಸ್ ಐ ಟಿ ಮಾಡ್ತೀವಂದ್ರು. ಇವತ್ತು ಪ್ರಶ್ನೆಗಳ ಕಾಂಗ್ರೆಸ್ ಪಾರ್ಟಿಯವರು ಡಿ ಕೆ ಶಿವಕುಮಾರ್ ಕೇಳ್ಯಾರ, ಸಿದ್ದರಾಮಯ್ಯನವರು ಕೇಳ್ಯಾರ, ಎಸ್ ಐ ಟಿ ಸ್ವಾಗತ ಮಾಡ್ತೀವಿ ಅಂದ್ರು. ನಾವ್ ಹೇಳಿದ್ವಿ, ನಾವು ಯಾವ ತನಿಖೆಯನ್ನು ಮಾಡ್ರಂತ. ಇಲ್ಲಿನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ರು. ವಿರೋಧ ಪಕ್ಷವಾಗಿ ಕರ್ನಾಟಕದಲ್ಲಿ ನಾವು ಹೇಳಿದ್ವಿ. ಆದ್ರೆ ಯಾವ ಬಂದಿದ್ದಲ್ಲ ಮುಸುಕುದಾರಿ ನಿಮ್ಮ ಸ್ನೇಹಿತ, ಕಾಂಗ್ರೆಸ್ ಪಾರ್ಟಿಯ ಸ್ನೇಹಿತ, ಅವನಿಗೆ ಎನ್ಕ್ವೈರಿ ಮಾಡ್ಬೇಕಂತ ಅನ್ನಿಸ್ಲಿಲ್ಲ ನಿಮ್ಗ? ಅವ್ನು ಹಿಡ್ಕೊಂಬಂದ್ ನಾಲ್ಕು ಒದಿಬೇಕಂತ ಅನ್ನಿಸ್ಲಿಲ್ಲ ನಿಮ್ಗೆ? ಮೊದಲ ಎಲ್ಲಿದ್ದೋ ಮಂದಿಪ್ಪ ಈ ಬುರುಡೆ ಅಂತ ಹೇಳಿ. ಸ್ನೇಹಿತರ, ಈ ದೇಶದೊಳಗೊಂದು ಕಾನೂನದ, ನೀವು ಯಾವ್ದಾರೆ ಒಂದು ಶವವನ್ನ, ಹೆಣವನ್ನ ಹುಗಿದ್ರ ಅದನ್ನು ವಾಪಸ್ ತೆಗಿಬೇಕಂದ್ರೆ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ಬೇಕು. ಅನೇಕ ಲಾಯರ್ ಕೂತಾರೆ ಇಲ್ಲಿ. ಆ ಬುರುಡೆ ಎಲ್ಲಿ ತೊಗೊಂಬಂದ್ ಮಾವ?
ಆ ಬುರುಡೆ ತಗೊಂಬಂದು ಅವ್ನು ಪ್ರಶ್ನೆ ಯಾಕೆ ಮಾಡಲಿಲ್ಲ? ಸ್ಥಳೀಯ ಪೊಲೀಸ್ ಹೇಳಿದ್ರು ಅವನು ಮೊದಲು ಎನ್ಕ್ವೈರಿ ಮಾಡ್ಬೇಕಂತ. ಸೋಮವಾರ ದಿವಸ ಕೇಸ್ ಬರೆದಿತ್ತು ಕೋರ್ಟ್ನಲ್ಲಿ ಅವ್ನು ನಾರ್ಕೋ ಅನಾಲಿಸಿಸ್ ಮಾಡೋದಕ್ಕೆ. ಭಾನುವಾರ ದಿವಸ ಎಸ್ I T constitute ಮಾಡಿದ್ರು. ಯಾಕೆ ಮಾಡಿದ್ರು? ಯಾವ ಕಾರಣಕ್ಕಾಗಿ ಮಾಡಿದ್ರು ನೀವು? ಮೂರು ಮೂರು ಸೀನಿಯರ್ I P S ಆಫೀಸರ್ಗಳನ್ನು ಬಿಟ್ಟು ಇಡೀ ಧರ್ಮಸ್ಥಳದಲ್ಲಿ ಬಾಹುಬಲಿ ಬೆಟ್ಟ ಸಹಿತ ಎಲ್ಲ ಕಡೆ ನೀವು ತೆಗೆದು ತೆಗೆದ್ರಲ್ಲ, ಬೇರೆ ಎಲ್ಲರೂ ಹೋಗಿ ಮಾಡ್ರಿ ನೋಡೋಣ. ನಾವೆಲ್ಲರೂ ಹೇಳ್ತೀವಿ, ನಾವು ಒಂದ್ ಕಡೆ ಇನ್ನೊಂದು ಧರ್ಮದ ಜಾಗದಲ್ಲಿ, ಇನ್ನೊಂದು ಸಮಾಜದವರ ಜಾಗದಲ್ಲಿ, ಅವರ ಶ್ರದ್ಧಾ ಭೂಮಿಯಲ್ಲಿ ನಾನು ಯಾರನ್ನೊಬ್ಬನ ಹೋಗಿದ್ದೇನೆ ಅಂತ. ದರ್ಗಾದಾಗಂತೂ ಎಲ್ಲರೂ ಹೋಗದೇ ಇರ್ತಾರೆ ಅಣ್ಣ, ನಾನೊಂದು ಇನ್ನೊಂದು ಹೋಗಿದ್ದೀನಿ ಅಂತ ಹೋಗಿ ಆಗಿರಿ ನೋಡೋಣ ನಿಮ್ ತಾಕತ್ತಿದ್ರ. ಹಿಂದೂಗಳಂದ್ರೆ ಕೇಳೋರಿಲ್ಲ, ಅಗದ್ರಪ್ಪ ಹೋಗ್ಲಿ. ಅವ ಒಂದಂದ ತೆಗೆದ್ರು, ಎರಡಾತು, ಮೂರಾತು, ಹದಿನೇಳು ಆದ್ರಿ. ಹದಿನೇಳು ಆದ್ರೂ ಬಿಡ್ಲಿಕ್ಕೆ ತಯಾರಿದ್ದಿಲ್ಲ. ಯಾವಾಗ ಇಡೀ ರಾಜ್ಯದೊಳಗೆ ಜನ ಚೀತು ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಉಗಿಲಿಕ್ಕೆ ಶುರು ಮಾಡಿದ್ರು, ಆವಾಗ ಇದು ಬಂದಾಯ್ತು. ಇದ್ರೊಳಗೆ ಸಂಪೂರ್ಣವಾದಂತಹ ಷಡ್ಯಂತ್ರ ಇದೆ. ನಾನು ಇವತ್ತು ಹೇಳ್ತಾ ಇದ್ದೇನೆ, ವಿಶೇಷವಾಗಿ ದೇಶದಲ್ಲಿಯೂ ಆಯ್ತು ಮತ್ತು ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಸದಾನಂದ ಗೌಡರು ಇಲ್ಲಿ ಹಿರಿಯರಾಗಿ ಸಾಕ್ಷಿ ಇದ್ದಾರೆ. ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ದಕ್ಷಿಣ ಕನ್ನಡದಲ್ಲಿ ಏನು ಪ್ರಯತ್ನ ಮಾಡಿದ್ರು ಭಾರತೀಯ ಜನತಾ ಪಾರ್ಟಿಯನ್ನು ಹಿಂದುತ್ವದ ಪರವಾಗಿರುವಂತಹ ಏಕೈಕ ಪಾರ್ಟಿ, ಈ ಪಾರ್ಟಿಯನ್ನು ಹಿಮ್ಮೆಟ್ಟಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಸ್ನೇಹಿತರೆ. ಆ ಕಾರಣಕ್ಕಾಗಿ ಇಲ್ಲಿನ ದೇವಸ್ಥಾನಗಳು, ಇಲ್ಲಿನ ಶ್ರದ್ಧಾ ಕೇಂದ್ರಗಳು, ಇಲ್ಲಿನ ನಮ್ಮ ಸಮಾಜದಲ್ಲಿರುವಂತಹ ನಮ್ಮ ಧಾರ್ಮಿಕ ಮುಖಂಡರ ಅವರ ನಡವಳಿಕೆಯ ಮೇಲೆ ಪ್ರಶ್ನೆ ಚಿಹ್ನೆಯನ್ನು ಹಾಕಿದ್ರೆ ಹಿಂದುತ್ವ ಅಳಗಾಡಬಹುದು ಅನ್ನುವಂಥ ಒಂದು ದುಷ್ಟ ವಿಚಾರದಿಂದ ಇವತ್ತು ನಮ್ಮ ದೇಶದೊಳಗ ಏನು ಕಾಂಗ್ರೆಸ್ ಪಾರ್ಟಿ ಅಂತಿದೆ, ಈ ಕಾಂಗ್ರೆಸ್ ಪಾರ್ಟಿ ದೇಶದ ವಿಭಜನೆಯ ಕಾಲದಿಂದ ಒಂದು ವರ್ಗದ ಪರವಾಗಿ ನಿಂತು, ಇವ್ರದ್ದು ಥಿಯರಿ ಏನದ? Vote bank. ಇವರ ಧ್ಯೇಯ ಏನದ? ಡೆಮಾಕ್ರಸಿ ಒಳಗೆ ಒಂದು ಮಾತು ಹೇಳ್ತಾರೆ, for the people, by the people, to the people ಅಂತ. ಇವರು for the vote bank, to the vote bank, by the vote bank ಇವರು. ಸ್ನೇಹಿತರೆ, ಇವತ್ತು ನಾವು ಒಂದು ನಿರ್ಣಯಕ್ಕೆ ಬರಬೇಕಾಗಿದೆ.
ಈ ರೀತಿಯಾಗಿ ಯಾರು ನಡ್ಕೊಳ್ತಾರೆ? ಮತ್ತು ಇವರಿಗೆ ಗೊತ್ತಿಲ್ಲ, ಇಲ್ಲಿ ಇಲ್ಲಿ ಕೇವಲ ಒಂದು ವರ್ಗದವರು ಬರುವುದಿಲ್ಲ. ಹುಬ್ಬಳ್ಳಿ, ಧಾರವಾಡ ಆ ಭಾಗದಿಂದ ಹಾವೇರಿ, ಗದಗ, ಬಾಗಲಕೋಟೆ, ಬಿಜಾಪುರ್, ಇಲ್ಲಿಂದ ಎಲ್ಲ ವರ್ಗದವರು, ಅದರಲ್ಲೂ ಕೂಡ ಅತ್ಯಂತ ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಜನಾಂಗದವರು ಬಂದು ಅಣ್ಣಪ್ಪನ ಮುಂದೆ ನಮಸ್ಕಾರ ಹಾಕಿ ಮಂಜುನಾಥನಿಗೆ ಮುಡಿ ಇಟ್ಕೊಟ್ಟು ಹೋಗುವಂತಹ ಒಂದು ಸಂಪ್ರದಾಯ ನಮ್ಮ ನಾಡಿನಲ್ಲಿದೆ. ಆ ಮಂಜುನಾಥನ, ಆ ಅಣ್ಣಪ್ಪ ಸ್ವಾಮಿಯ ಪ್ರಭಾವವನ್ನು ಕಮ್ಮಿ ಮಾಡಬೇಕು. ಪಾಪ ಇಲ್ಲ ಪುಣ್ಯ ಇಲ್ಲ ಹಿಂದೂದಲ್ಲಿ ಅಂತೇಳಿ ತೋರಿಸಿ ನಮ್ಮ ಸಮಾಜವನ್ನು ಒಗಟಿ ಒಡಿಬೇಕು, ಶ್ರದ್ಧೆ ಕಮ್ಮಿ ಮಾಡಬೇಕು, ಇಡೀ ದೇಶದಲ್ಲಿ ಇದನ್ನೇ ತೋರಿಸ್ತಾ ಹೋಗಬೇಕನ್ನುವಂತಹ ಒಂದು ಬಹುದೊಡ್ಡ ಷಡ್ಯಂತ್ರ ಇದರಲ್ಲಿ ಇದೆ ಸ್ನೇಹಿತರೆ. ಹಾಗಾಗಿ ಈಗ ಹೊಸದಾಗಿ ಶುರು ಮಾಡ ಮೈಸೂರದ ಚಾಮುಂಡೇಶ್ವರಿ ಬೆಟ್ಟ ಅದು ಹಿಂದೂಗಳದಲ್ಲಂತ. ಯಾರ್ದ್ರಿ ಹಿಂದೂಗಳಲ್ಲ ಅಂತಂದ್ರೆ ಡಿ ಕೆ ಶಿವಕುಮಾರ್. ಅದು ಮುಜರಾಯಿ ಇಲಾಖೆಯಲ್ಲಿ ಹಿಂದೂ ದೇವಸ್ಥಾನದಲ್ಲಿ ಬರ್ತದೆ. ಇಷ್ಟಾದ್ರೂ ನಿಮಗೆ ಗೊತ್ತಿರ್ಬೇಕಲ್ಲ, ಏನ್ ಅದ್ರೂ ಹೊಡಿಬೇಕಂತ ಮಾಡಿರಿ ನೀವು? ಅಲ್ಲೇ ಒಂದು ಯಾವುದೋ ಬೆಟ್ಟವನ್ನ ಯೇಸು ಬೆಟ್ಟ ಅಂತ ಮಾಡ್ಲಿಕ್ಕೆ ಹೊಟ್ರು, ಕಲ್ ತಲೆ ತಲಾಂತರದಿಂದ ಇದ್ದಂತಹದ್ದನ್ನ ರಾಮನಗರದಾಗ ಕಪಾಲಿ ಬೆಟ್ಟ. ಹಂಗ ಈ ಬೆಟ್ಟ ಏನ್ರ ಮಾಡ್ಲಿಕ್ಕೆ ಹೊಟ್ರೇನ್ರಿ ಡಿ ಕೆ ಶಿವಕುಮಾರ್? ಏನ್ ನಡೆಸಿರಿ ನೀವು ರಾಜ್ಯದೊಳಗ? ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ, ಮತ್ತು ನಿಮ್ಮ ಮೂಲಕ ಕಾಂಗ್ರೆಸ್ ಪಾರ್ಟಿಗೆ, ಸೋನಿಯಾ ಗಾಂಧಿಗೆ ಹೇಳಲಿಕ್ಕೆ ಬಯಸ್ತೀನಿ. ರಾಹುಲ್ ಗಾಂಧಿಗಂತೂ ನಾ ರಾಹುಲ್ ಗಾಂಧಿ ಹೆಸರು ಯಾಕೆ ತಗೊಂಡಿಲ್ಲ ಅಂತ ಕೆಲವ್ರಿಗೆ ಅದು ತಿಳಿದೇ ಇಲ್ಲ, ಏನ್ ಹೇಳೋದು. ಹಾಗಾಗಿ ನಾನು ಸೋನಿಯಾ ಗಾಂಧಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ದು ಈ ನಾಟಕ ನಡೆಯೋದಿಲ್ಲ. ಇವತ್ತು ದೇಶದಲ್ಲಿ ಹಿಂದುತ್ವ ಮತ್ತು ಹಿಂದುತ್ವದ ಪರವಾಗಿರುವಂಥ ಕೋಟ್ಯಾಂತರ ಜನ ತಯಾರಾಗಿದ್ದಾರೆ. ನಮ್ಮ ವಿಚಾರಧಾರೆಯನ್ನ ಜನ ಒಪ್ಲಿಕ್ಕೆ ತಯಾರಾಗಿದ್ದಾರೆ ಸ್ನೇಹಿತರೆ. ನಿಮ್ಮಂಗೆ ಬಾಂಬ್ ಹಾಕಿದ್ರೆ ನಾವು ಡೋಸಿಯರ್ ಕೊಟ್ಕೋತ ಕೂಡುವಂತಹ ಜನ ಅಲ್ಲ ನಾವು. ನಿಮ್ಮಂಗೆ ನಾವು ಅಳ್ಕೋತ ಹೋಗಿ ಅಮೇರಿಕಾದ ಕಡೆ ಹೋಗುವಂತಹ ಜನ ಅಲ್ಲ ನಾವು. ಕಾಶ್ಮೀರದಾಗ ಯಾಸೀನ್ ಮಲ್ಲಿಕ್ ಜೋಡಿ ಶೇಕ್ ಹ್ಯಾಂಡ್ ಮಾಡುವಂತಹ ಜನ ನಾವಲ್ಲ. ಟೆರರಿಸ್ಟ್ಗಳಿಗೆ ಬಿರಿಯಾನಿ ತಿನ್ನಿಸುವಂತಹ ಜನ ಅಲ್ಲ. ಈ ದೇಶದ ಮೇಲೆ ಕಣ್ಣು ಕೆತ್ತಗದು ನೋಡಿದ್ರೆ ಆ ಕಣ್ಣನ್ನು ಕಿತ್ತಿ ಹಾಕುವಂತಹ ಶಕ್ತಿ ಇವತ್ತು ಭಾರತಕ್ಕೆ ಬಂದಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಆಟ ನಡೆಯೋದಿಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ನಿಮ್ದು ಅಲ್ಟ್ರಾ ಲೆಫ್ಟಿಸ್ಟ್ ಸರ್ಕಾರ ಇರಬಹುದು, ಇರೋದಷ್ಟೇ ಹೆಸರಿಗೆ ಕಾಂಗ್ರೆಸ್ ಇದು, ಹೆಸರು ಸಿದ್ದರಾಮಯ್ಯ, ಆದ್ರೆ ಸಿದ್ಧನೂ ಇಲ್ಲ ರಾಮನೂ ಇಲ್ಲ ಅವರ ಮನಸ್ಸಿನಲ್ಲಿ.
ಹಾಗಾಗಿ ಇವತ್ತು ಈ ಜಾಗೃತಿ ಸಮಾವೇಶವನ್ನ ನಮ್ಮ ರಾಜ್ಯದ ಅಧ್ಯಕ್ಷರು, ನಮ್ಮ ರಾಜ್ಯದ ಇಬ್ಬರು ವಿರೋಧ ಪಕ್ಷದ ನಾಯಕರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮಾಡಿದ್ದಾರೆ. ದೇಶದ ಹಿತದ ದೃಷ್ಟಿಯಿಂದ ಮೇಲೆ ನಮ್ಮ ಸರ್ಕಾರ ಇದೆ. ನಾನು ನಮ್ಮ ಪೂಜ್ಯ ಖಾವಂದರಿಗೂ ಹೇಳಲಿಕ್ಕೆ ಬಯಸ್ತೀನಿ, ಯಾರೇನೇ ಪ್ರಯತ್ನ ಮಾಡಲಿ ನಿಮಗೆ ಅಣ್ಣಪ್ಪನ ಆಶೀರ್ವಾದ ಇದೆ, ಮಂಜುನಾಥನ ಅನುಗ್ರಹ ಇದೆ, ಇಷ್ಟೊಂದು ಜನರ ಭಕ್ತರ ಬೆಂಬಲ ಇದೆ. ಇಲ್ಲೆಲ್ಲದರ ಸಲುವಾಗಿ ಇದರ ಎಲ್ಲದರ ಜೊತೆಗೆ ಮೇಲೆ ಮೋದಿ ಸರ್ಕಾರ ಇದೆ ಅನ್ನುವಂತಹ ಸಂಗತಿಯನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಆ ಕಡೆ ನಾನು ಹೇಳ್ತಾ ಇದ್ದೆ ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟದ ಜೊತೆಗೆ ಈ ಮುಸ್ತಾಕ್ ಬಾನೂನ್ ಕರ್ಕೊಂಬಂದು ಆ ದೀಪಾ ಬಸ್ತಿನ ಬಿಟ್ಟ ಬಿಟ್ರೆ ಎಲ್ಲೋ ಪಾಪ ಬಂದು ದೀಪಾ ಬಸ್ತಿನ ಹಾಕ್ಬಿಟ್ರಿ ಅವ್ರು ಹಿಂದೂ. ಮುಸ್ತಾಕ್ ಬಾನು ಏನ್ ಹೇಳಿದ್ರು, ನೀವು ಅರಿಶಿಣ ಕುಂಕುಮ ಹಾಕಿ, ಅರಿಶಿಣ ಕುಂಕುಮ ಹಾಕಿ ನೀವು ಚಾಮುಂಡೇಶ್ವರಿಯನ್ನ ನೀವು ದೇವತೆಯನ್ನಾಗಿ ಮಾಡಿಬಿಟ್ರಿ, ನಾವು ಕನ್ನಡ ಹೆಂಗೆ ಕಲಿಬೇಕಂತ ಕೇಳ್ಬೇಕಪ್ಪ ಇವ್ರ ಕಡೆಯಿಂದ. ಆ ಭುವನೇಶ್ವರಿಯನ್ನ ಭುವನೇಶ್ವರಿಯನ್ನ ನಾವು ಹೆಂಗೆ ಒಪ್ಕೋಬೇಕಂತ. ಇಲ್ಲಿನ ಅನ್ನ ತಿಂತಾರ, ಕಾವೇರಿ ನೀರು ಕುಡಿತೀರಿ, ನಾಚಿಕ್ ಬರೋದಿಲ್ಲ ನಿಮ್ಗೆ ಹಿಂಗೆ ಮಾತಾಡಿ ಮತ್ತೆ ಇವತ್ತು ನೀವು ಬಂದಲ್ಲಿ ಉದ್ಘಾಟನೆ ಮಾಡ್ತೇನೆ ಅಂತ ಹೇಳ್ತೀರಿ. ನಾವು ಉದ್ಘಾಟನೆ ಮಾಡೋಕ್ಕೂ ನಾ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟೇನೆ, ಉದ್ಘಾಟನೆ ಮಾಡೋದಕ್ಕೂ ಅಭ್ಯಂತರ ಇಲ್ಲ, ಕ್ಷಮೆ ಕೇಳ್ರಿ. ನಾನು ಚಾ ನಾನು ಭುವನೇಶ್ವರಿ ಮಾತೆಯನ್ನು ಒಪ್ತೀನಿ, ಚಾಮುಂಡಿ ಮಾತೆಯನ್ನು ಒಪ್ತೀನಿ. ನಾನು ಚಾಮುಂಡಿ ಮಾತೆಗೆ ತಲೆಬಾಗಿ ನಮಸ್ಕಾರ ಮಾಡಿ ಉದ್ಘಾಟನೆ ಮಾಡ್ತೀನಿ ಅಂತ ಘೋಷಣೆ ಮಾಡ್ರಿ, ನಾವು ನಿಮ್ಮನ್ನು ಬಂದು ಸ್ವಾಗತ ಮಾಡ್ತೀವಿ. ನಿಮ್ಗೆ ಏನು ಬೇಕಾದ್ ಮಾಡಿದ್ರೆ ನಡೀತದೆ ಅಂತ ತಿಳ್ಕೊಂಡ್ರಿ ದೇಶದಾಗ ನೀವು. ಆ ಕಾಲ ಹೋತದು, ನೆಹರು ಕಾಲ, ರಾಜೀವ್ ಗಾಂಧಿ ಕಾಲ, ಶಾಬಾನು ಪ್ರಕರಣದಾಗ ಬೇಕಾದಂಗೆ ತಿದ್ದಿ ಆಗ್ತಾನೆ. ಇವ್ರ ಕಾಲದಾಗ ಒಂದು ಕಾನೂನು ಮಾಡಿದ್ರು. ಯಾವ ರೀತಿ ಹಿಂದೂ ವಿರೋಧಿ ಮನಸ್ಥಿತಿ ಅದ ಅಂತಂದ್ರ ಅನೇಕರಿಗೆ ಗೊತ್ತಿಲ್ಲ. ಇಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಅವರ ಒಂದು ಕಾನೂನು ಮಾಡ್ಲಿಕ್ಕೆ ಹೊರಟಿದ್ರು. ಏನದು? Communal violence bill. ಆ ಕಮ್ಯುನಲ್ ವೈಲೆನ್ಸ್ ಬಿಲ್ ಅಂದ್ರೆ ನಿಮ್ಮ ಊರಾಗ ನಿಮ್ಮ ಓಣ್ಯಾಗ ಗದ್ದಲಾದ್ರ ಅದಕ್ಕೆ ಬೇರೆ ಯಾರು ಹೊಣೆಗಲ್ಲ, ಕೇವಲ ಹಿಂದೂಗಳು ಮಾತ್ರ ಹೊಣೆ ಅನ್ನುವಂತಹ ಒಂದು ಕಾನೂನು ಮಾಡ್ಲಿಕ್ಕೆ ಹೊಂಟಂತ ನಿರ್ಲಜ್ಜ ಕಾಂಗ್ರೆಸ್ ಸರ್ಕಾರ ಅವತ್ತು. ನಾಲ್ಕು ಜನ ಈ ಕಾನೂನು ಜಾರಿಗೆ, ಏಳು ಜನ ಸಮಿತಿ, ಅದರೊಳಗೆ ನಾಲ್ಕು ಜನ ಅಲ್ಪಸಂಖ್ಯಾತರು ಇರ್ಬೇಕಂತ ಕಾನೂನು ಮಾಡ್ಲಿಕ್ಕೆ ಕೊಟ್ಟಿದ್ರು. ಆ ಕಾಲದಲ್ಲಿ ಪ್ರಣಬ್ ಮುಖರ್ಜಿ ಅವರು ಬಹಳ ಇದ್ರ ಗಲಾಟೆ ಆಗತ್ತಾ, ಇದರ ವಿರುದ್ಧವಾಗಿ ಜನ ಹೇಳ್ತಾರೆ ಅಂತ ಹೇಳಿದಾಗ ಹದಿನಾಲ್ಕರ ನಂತರ ನಾವು ಅಧಿಕಾರಕ್ಕೆ ಬಂದ ಮೇಲೆ ಈ ಕಾನೂನು ಮಾಡ್ತೀವಿ ಅಂತ ಹೇಳಿದ್ರು. ಹದಿನಾಲ್ಕರ ನಂತರ ಅಡ್ರೆಸ್ಸೇ ಸಿಗ್ತಾ ಇಲ್ಲ. ಹದಿನಾಲ್ಕರ ನಂತರ ಅಲ್ಲ, ನೀವಿನ್ನು ಮುಂದೆ ಈ ದೇಶದೊಳಗೆ ನೀವು ಅಧಿಕಾರಕ್ಕೆ ಬರೋದಿಲ್ಲ ಅನ್ನುವಂಥ ಸಂಗತಿಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಹಾಗಾಗಿ ಜಾಗೃತಿ ಒಂದೇ ಇದಕ್ಕೆ ಪರಿಹಾರ. ಜಾತಿ, ಮತ, ಪಂಥ, ಭೇದ ಎಲ್ಲವನ್ನು ಬಿಟ್ಟು, ಭಾಷೆ ಎಲ್ಲವನ್ನು ಬಿಟ್ಟು ನಾವು ಒಂದಾಗಿ ಈ ದೇಶದ ಹಿತಕ್ಕಾಗಿ, ದೇಶದಿಂದ ಹೊರಗಡೆ ಆಕ್ರಮಣವಾದಾಗ ಅದಕ್ಕೂ ಎದುರಿಸಲಿಕ್ಕೆ ನಮ್ಮ ಸೈನಿಕರಿಗೆ ನೈತಿಕ ಬೆಂಬಲವನ್ನು ಕೊಡ್ತಾ, ದೇಶದೊಳಗೆ ಒಳಗಿದ್ದಂಥವ್ರಿಂಥ ಕುತ್ಸಿತ ಬುದ್ಧಿಯವರು ನಮ್ಮ ಸಮಾಜದ ವಿರುದ್ಧ ಷಡ್ಯಂತ್ರ ಮಾಡಬೇಕಾದ್ರೆ ಅದರ ವಿರುದ್ಧವಾಗಿ ಧ್ವನಿ ಎತ್ತಲಿಕ್ಕೆ ಸಮಾಜ ಒಂದಾಗಬೇಕು. ಅಣ್ಣಪ್ಪನ ಆಶೀರ್ವಾದ ಎಲ್ಲರಿಗೂ ಇದೆ, ಅಣ್ಣಪ್ಪನ ಆಶೀರ್ವಾದ, ಮಂಜುನಾಥನ ಅನುಗ್ರಹ ಎಲ್ಲರಿಗೂ ಇದೆ. ಆದರೆ ನಾವೆಲ್ಲರೂ ಸದಾ ಕಾಲವಾಗಿ ಜಾಗೃತವಾಗಿದ್ದು ಈ ರೀತಿಯ ಷಡ್ಯಂತ್ರಗಳನ್ನು ವಿಫಲಗೊಳಿಸುವುದೇ ನಮ್ಮೆಲ್ಲರ ಇವತ್ತು ಆದ್ಯ ಕರ್ತವ್ಯ ಆಗ್ಬೇಕನ್ನುವಂಥ ಮಾತನ್ನು ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ, ಮಂಜುನಾಥ್ ಸ್ವಾಮಿ ಕಿ, ಅಣ್ಣಪ್ಪ ಸ್ವಾಮಿ ಕಿ.